Hi friends, very good morning. Welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಇದೇನಿದು ಮೇಡಮ್ ಇವತ್ತು ಗಾಡಿಗಳನ್ನ ತೋರಿಸ್ತಾ ಇದ್ದಾರೆ ಅನ್ಕೋತಾ ಇದ್ದಾರೆ. ಎಸ್ ಸ್ನೇಹಿತರೆ, ಇವತ್ತು ಏನಾದರೂ ಒಂದು ವಾಹನನ ಖರೀದಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಬಟ್ ಯಾರಿಗೋಸ್ಕರ ತಗೋತಾ ಇದ್ದೀನಿ ಏನು ಅಂತ ನೋಡೋಣ. ದಿಢೀರಾಗಿ ಯಾವತ್ತೂ ಒಂದೇ ದಿನ ನೋಡಿ ಒಂದೇ ದಿನ ಡಿಸೈಡ್ ಮಾಡಬಾರ್ದು ಅಂತ ನಮ್ಮ ಮನೆ ಮಂದಿ ಎಲ್ಲ ಒಂದು ವಿಚಾರ ಮಾಡಿ ನಾವು 2 ದಿನದ ಹಿಂದೆಯೇ ಆ ಬೈಕ್ಗಳನ್ನ ನೋಡ್ತಾ ಇದ್ವಿ ಸ್ನೇಹಿತರೆ. ಯಾವುದು ಇಷ್ಟ ಆಗುತ್ತೆ ಯಾವುದು ಇಷ್ಟ ಇಲ್ಲ ಅಂತ. ಪ್ರತಿಯೊಂದು ಎಲ್ಲ ಹೀರೋ, TVS, ಹೊಂಡಾ ಈ ಥರದ್ದು ಬೇರೆ ಓಲಾ ಈ ಥರದ್ದೆಲ್ಲ ಗಾಡಿಗಳನ್ನ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ವಿ. ಫೈನಲ್ ಆಗಿ ಯಾವುದು ಗಾಡಿ ಸೆಲೆಕ್ಟ್ ಮಾಡಿದ್ವಿ ಅಂತ ನೋಡ್ಕೊಂಡು ಬರೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಇಲ್ಲಿ ನಾನು, ನನ್ನ ಮಗಳು ಹಾಗೆ ಅಕ್ಕನ ಮಗ 3 ಜನ 4 ಜನ ಸೇರಿಕೊಂಡು ಇಲ್ಲಿ ಯಮ ಅವ್ರ ಕಡೆ ಗಾಡಿಗೆ ಬಂದಿದ್ದೀವಿ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ತುಂಬ ಚೆನ್ನಾಗಿ ಮಾಡಲ್ಸ್ ಎಲ್ಲ ಹೊಸ ಹೊಸ ಮಾಡಲ್ಸ್ 24ದ್ದು ಬಂದಿದ್ದು ಸ್ನೇಹಿತರೆ. ಈ ಬೈಕಂತೂ ಸೂಪರಾಗಿತ್ತು, ತುಂಬಾ ಇಷ್ಟ ಆಗಿತ್ತು. ಬಟ್ ನಾವು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಲಾಕ್ ಇತ್ತು, ಹಾಗಾಗಿ ಒಳಗೆ ಹೋಗಲಿಲ್ಲ, ಹೊರಗಡೆಯಿಂದ ನೋಡಿಕೊಂಡು ಬಂದ್ವಿ. ಇವತ್ತು ಎರಡನೇ ದಿನ. ಆಲ್ರೆಡಿ ಫಸ್ಟ್ ಡೇ TVS ಹೋಗಿದ್ವಿ. ಎಷ್ಟು ಸಾಧ್ಯನೋ ಎಲ್ಲ ಕಡೆ ನೋಡ್ಕೊಂಡು ಬರ್ತಾ ಇದ್ವಿ ಸ್ನೇಹಿತರೆ. ಸಾಕಷ್ಟು ಮಾಡಲ್ಸ್ ಇದಾವೆ ನಿಮಗೆ. ತೊಗೊಳೋದಕ್ಕಿಂತ ಮುಂಚೆ ಸಾಕಷ್ಟು ಸಲ ಒಂದು 2-3 ಸಲ ತಿರುಗಾಡಿ ಕರೆಕ್ಟಾಗಿ ವಿಚಾರ ಮಾಡಿ ನಿಮ್ಮ ಬಜೆಟ್ಟಿಗೆ ಅನುಕೂಲವಾಗಿ ತೊಗೊಳ್ಳಿ ಸ್ನೇಹಿತರೆ. ಇದು ನಂದು ಒಂದು ಸಜೆಷನ್ನು. ಹಾಗೆ ನನ್ನ ಮಗಳು ಎಲ್ಲ ಗಾಡಿಗಳನ್ನು ಹತ್ತಿ ನೋಡ್ತಾ ಇದ್ಲು. ಯಾಕಂದರೆ ನಾವು ಏನಾದರೂ ಸ್ಕೂಟಿ ತೊಗೋಬೇಕು ಅಂತಂದರೆ, ಯಾವುದೇ ಒಂದು ಬೈಕ್ ತೊಗೋಬೇಕಂದ್ರೂ ಕೂಡ ನಮ್ಮ ಎರಡೂ ಕಾಲುಗಳು ಹತ್ತಬೇಕು ಅನ್ನೋ ವಿಚಾರ ನನಗೆ ಇದುವರೆಗೆ ಗೊತ್ತಿರಲಿಲ್ಲ. ನಾನು ತೊಗೋಬೇಕು, ನಾವು ಮಗಳಿಗೆ ತೊಗೋಬೇಕಾ ಅಥವಾ ನನಗೆ ತೊಗೋಬೇಕಾ ಅಂತ ಹೋದಾಗ ಅಲ್ಲೆಲ್ಲ ಕಾಲಿಟ್ಟು ನೋಡ್ತಾ ಇದ್ವಿ. ಓಕೆ, ಫೈನಲ್ ಆಗಿ ಇಲ್ಲಿ TVS ಬಂದಿದ್ದೀವಿ. ಇದು ಜಸ್ಟ್ ಅಂತ. ನಿಜವಾಗಲೂ ಬೈಕ್ ರೇಟ್ ತುಂಬಾ ಕಡಿಮೆ ಇದೆ, 98,000 ಇದೆ ಸ್ನೇಹಿತರೆ. ನಿಜವಾಗ್ಲೂ ಬೆಸ್ಟ್ ಇದೆ ಲೇಡೀಸಿಗೆ. ಜೊತೆಗೆ ಲೈಟ್ ವೇಟ್ ಕೂಡ ಇದೆ. ಅವೇ ಸಾಕಷ್ಟು ಕಲರ್ಸ್ ಅಂತ ಸಾಕಷ್ಟು ಅವೈಲೇಬಲ್ ಇದಾವೆ ಸ್ನೇಹಿತರೆ. ಹಾಗೆ ಇದು TVS ಒಳಗೆ ಜುಪಿಟರ್ ಅಂತ ಹೊಸ ಮಾಡಲ್ ಇದೆ, 3D ಕೂಡ ಇದೆ ಇದರಲ್ಲಿ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದೊಂದು ಮಾಡಲ್ ನಮಗೆ ತುಂಬ ಇಷ್ಟ ಆಯಿತು. ಓಕೆ, ಹಾಗಾದರೆ ನಾವು ಫೈನಲ್ಲಾಗಿ ಯಾವುದನ್ನು ತೊಗೊಂಡ್ವಿ, ಜಸ್ಟ್ ತೊಗೊಂಡ್ವಾ, TVS ತೊಗೊಂಡ್ವಾ, ಹೊಂಡಾ ತೊಗೊಂಡ್ವಾ ಅಂತ ನೋಡೋಣ. ಎಲ್ಲನೂ ಟ್ರಯಲ್ ಮಾಡ್ತಾಯಿದ್ವಿ ಸ್ನೇಹಿತರೆ, ಯಾಕಂದರೆ ಹೈಟ್ ಕಡಿಮೆ ಇರೋದ್ರಿಂದ. ಫೈನಲ್ಲಾಗಿ ನಾವು ಈ ಮೂರಲ್ಲಿ ಯಾವುದೊಂದು ಸ್ಕೂಟಿ ತೊಗೊಂಡ್ವಿ ಅಂತ ಗೊತ್ತಾಗುತ್ತೆ. ಇಲ್ಲಿ ವಿಜಯಲಕ್ಷ್ಮಿ ಅವ್ರದ ಒಂದು ಇದಕ್ಕೆ ಬಂದ್ವಿ. ಬಸವ ಜಯಂತಿ ದಿನ ಬೆಳಗ್ಗೆ ಬುಕ್ ಮಾಡೋಣ ಅಂತ ಬಂದ್ವಿ ಸ್ನೇಹಿತರೆ. ಆಲ್ರೆಡಿ ರೈಟ್ ಸೆಲೆಕ್ಟ್ ಆಗಿ ಹೊರಗಡೆ ರೆಡಿ ಆಗಿದೆ ನಮ್ಮದು. ಚೆಕ್ಔಟ್ ಕೂಡ ಮಾಡಿಕೊಟ್ರು. TVS 125 disc Jupiter ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೊಂಡಿದ್ವಿ. ತುಂಬ ಇಷ್ಟ ಆಯಿತು ನಮಗೆಲ್ಲರಿಗೂ.
ತುಂಬ ಬಿಸಿಲಿತ್ತು ಸ್ನೇಹಿತರೆ, ಹಾಗೆ ವಿಡಿಯೋ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಅದರಲ್ಲಿ ನಮ್ಮ ಒಂದು ವ್ಯೂವರ್ಸ್ಗೆ, ನನ್ನ ಒಂದು ಸ್ನೇಹಿತರಿಗೆ ತೋರಿಸೋಣ, ನನ್ನ ಒಂದು ಪ್ರತಿಯೊಂದು ಫ್ಯಾಮಿಲಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ, ನನ್ನ ಒಂದು ಫೀಲಿಂಗ್ಸನ್ನು ಕೂಡ. ಹಾಗಾಗಿ ಈ ಒಂದು ಬೈಕನ್ನು ತೊಗೊಂಡಿದ್ದು ಕೂಡ ನಿಮಗೆ ಹೇಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ಎಲ್ಲರೂ ತುಂಬ ಬೆಳಗ್ಗೆ ಬಂದು ಅಣ್ಣ ನಾವೆಲ್ಲ ಓಡಾಡಿ ಬುಕ್ ಮಾಡೋಗಿದ್ವಿ. ಫೈನಲ್ ಆಗಿ ಇದನ್ನು ತೊಗೊಂಡಿದ್ದು ನನ್ನ ಮಗಳಿಗೋಸ್ಕರ, ಅವಳ ಹೆಸರಲ್ಲಿ ಈ ಗಾಡಿ ತೊಗೊಂಡ್ವಿ. ಅವಳಿಗೆ ತುಂಬಾ ಖುಷಿಯಾಗಿತ್ತು. ಕಲರ್ ಸಾಕಷ್ಟು ವೆರೈಟಿ ವೆರೈಟಿ ಕಲರ್ಸ್ ಅವಳಿಗೆ ಬೇಕಾಗಿತ್ತು. ಪಿಂಕ್, ವೈಲೆಟ್, ಆಲ್ಮೋಸ್ಟ್ ಗರ್ಲ್ಸ್ಗೆಲ್ಲ ಕಲರ್ಸ್ ಇಷ್ಟ ಅಲ್ವಾ? ಬಟ್ ನಮಗೆ ಫೈನಲ್ ಆಗಿ ವೈಟ್ ಕಲರ್ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ಜೊತೆಗೆ ತುಂಬ ಕಳ ಇತ್ತು. ನಿಮ್ಮ ಒಪಿನಿಯನ್ ಕೂಡ ಹೇಳಿ, ಗಾಡಿ ಹೇಗಿದೆ ಅಂತ ನನ್ನ ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಮಗಂತೂ ವೈಟ್ ಕಲರ್ ತುಂಬ ಇಷ್ಟ ಆಯಿತು. ಓಕೆ, ತೊಗೊಂಡ್ವಿ. ಅದನ್ನೆಲ್ಲ ಚೆಕ್ಔಟ್ ಮಾಡಿ ಕೊಡ್ತಾ ಇದ್ರು ಸ್ನೇಹಿತರೆ. ಎಲ್ಲರೂ ತುಂಬ ಇಂಟ್ರೆಸ್ಟ್. ಅವ್ರ ಕಡೆ ಸಾಕಷ್ಟು ಗಾಡಿಗಳು ಇದ್ದರೂ ಕೂಡ ಹುಡುಗರಿಗೆ, ಅಕ್ಕನ ಮಕ್ಕಳು ಇಬ್ಬರು ಬಂದಿದ್ದರು, ದೊಡ್ಡ ಮಗನು ಸಣ್ಣ ಮಗನು ಅಣ್ಣ. ನಮ್ಮ ಹರ್ಷಿತೊಬ್ಬ ಮಿಸ್ ಆಗ್ಯಾನ ಇದ್ರಾಗ. ಅವ್ರು ಒಂದು ಸ್ವಲ್ಪ ನಾನು ಯೂಟ್ಯೂಬ್ ಚಾನಲ್ ಬರೋಕ್ಕೆ ಇಷ್ಟಪಡಲ್ಲ. ಆದರೂ ಕೂಡ ನೋಡಿ, ಗಾಡಿ ಇಬ್ಬರು ಕಡೆ ಇದೆ ಸೇಮ್. ನಮ್ಮ ಶಶಿಧರ್ ಕಡೆನೂ ಇದೇ ವೈಟ್ ಕಲರದ್ದಿದೆ. ಅಂದರೂ ಕೂಡ ಕ್ಯೂರಿಯಾಸಿಟಿ, ಏನಾದರೂ ಒಂದು ಸ್ವಲ್ಪ ಪ್ರ್ಯಾಕ್ಟೀಸ್ ಬಿದ್ದರೂ ಸ್ವಲ್ಪ ಚಿಂತೆಲಿ ಕೆಡಿಸ್ಕೊಳ್ಳೋದು ಭಾಳ ಆತ. ಅಲ್ಲಿ ಎಲ್ಲನೂ ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ವಿ. ಓಕೆ, ಅಲ್ಲೇ ಒಂದು ರೌಂಡ್ ಜಸ್ಟ್ ಇನ್ನೂ ಕಲಿತಾ ಇದ್ದಾಳೆ. ಹಾಗೆ ಒಂದು ರೌಂಡ್ ಅಲ್ಲಿ ಹೊಸ ಗಾಡಿ ಅಲ್ವಾ, ಟ್ರಯಲ್ ಮಾಡಲಿ ಅಂತ ಎಲ್ಲರೂ ಹೇಳ್ತಾ ಇದ್ದರು. ಓಕೆ, ಫೈನಲ್ಲಾಗಿ ಟ್ರಯಲ್ ಮಾಡೋಕೆ ಎಲ್ಲರೂ ಅವಳಿಗೆ ಒಂಥರ ಇದನ್ನು ಕೊಡ್ತಾಯಿದ್ರು, ಪುಷಪ್ ಒಂಥರ, ಹೋಯ್ ಬಾ ಹೋಯ್ ಬಾ ಅಂತ. ಹೋಗ್ತಾ ಇದ್ದಾಳೆ ಇವಾಗ. ಆಲ್ the best Anusha ಅಂತ ನಾನು ಕೂಡ ಹೇಳ್ತಾ ಇದ್ದೆ. ನೀವು ಕೂಡ ಹಾಗೆ ಹೇಳಿ ಸ್ನೇಹಿತರೆ. ರೈಟ್, ಖುಷಿ ಅಲ್ವಾ ಸ್ನೇಹಿತರೆ? ನಮ್ಮ ನೋಡ್ತಾ ನೋಡ್ತಾ ಮಕ್ಕಳು ಯಾವಾಗ ಬೆಳೀತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಫೈನಲ್ ಆಗಿ ನನ್ನ ಮಗಳು ಇವತ್ತು ಸ್ಕೂಟಿ ಹೊಡಿಯೋದನ್ನು ನೋಡಿ ತುಂಬ ಖುಷಿ ಆಯಿತು. ಮುಂಚೆ ನಾವು ಹೊಸದತ್ತ ಕಾಲೇಜಲ್ಲಿದ್ದಾಗ ಅವ್ರ ಪಪ್ಪನ ಬೈಕ್ ಓಡಿಸ್ತಾ ಇದ್ಲು. ಅವಾಗ ತುಂಬ ಅವಳಿಗೆ ಬೈಕನ್ನು ತುಂಬ ಇಷ್ಟ. ಬಟ್ ನಾವು ಇವಾಗ ಸ್ಕೂಟಿ ತೊಗೊಳ್ಳೋಣ ಅಂತ ಸ್ಕೂಟಿ ತೊಗೊಂಡಿದ್ದೀವಿ. ನೋಡಿ, ಬರ್ತಾ ಇದ್ದಾವೆ ಎರಡು. ಆಲ್ರೆಡಿ ಮನೇಲಿ ಒಂದು ವೈಟ್ ಕಲರ್ ಇತ್ತು ಅಕ್ಕನ ಮಗಂದು, ದೊಡ್ಡ ಮಗಂದು. ಇನ್ನೂ ಒಂದು ವೈಟ್ ಕಲರ್ನೇ ಸ್ಕೂಟಿ ತೊಗೊಂಡ್ವಿ. ನಾವು ಮುಂದೆಗಡೆ ಶ್ರೀಧರನ ಗಾಡಿ ಮೇಲೆ ಕೂತಿದ್ದೆ. ಓಕೆ, ಜಮ್ ಅಂತ ಮೂರು ಜನ ಹೋಗ್ತಾ ಇದ್ವಿ. ಹಾಗೆ ಬರ್ತಿದ್ದಂಗೆ ದೇವಸ್ಥಾನಕ್ಕೆ ಬಂದ್ವಿ ಸ್ನೇಹಿತರೆ. ನಮ್ಮ ಕಡೆ ಎಲ್ಲ ಹೊಸ ಗಾಡಿ ತೊಗೊಂಡ್ರೆ ಸಾಕು, ಈ ಕಡೆ ಉತ್ತರ ಕರ್ನಾಟಕದ ಮಂದಿ ಎಲ್ಲ ಇದೇ ರೀತಿ ಮಾಡೋದು ಪ್ರೊಸೆಸ್. ಯಾರಾದರೂ ಉತ್ತರ ಕರ್ನಾಟಕ ಬಿಟ್ಟು ಹೊರಗಡೆ ನೋಡ್ತಾ ಇದ್ದರೆ ನೀವು ಯಾವ ರೀತಿ ಗಾಡಿನ ಮನೆಗೆ ತಂದಮೇಲೆ ಅದನ್ನು welcome ಮಾಡ್ತೀರಾ ಅಂತ ಹೇಳಿ ನಾವು ಈ ರೀತಿಯಾಗಿ welcome ಮಾಡ್ತೀವಿ. ಸೀದಾ ದೇವಸ್ಥಾನಕ್ಕೆ ತೊಗೊಂಡು ಬರ್ತೀವಿ ಸ್ನೇಹಿತರೆ. ಅಲ್ಲಿ ಮಾಲೆ, ಪಂಚಪಳವಾರ, ಕಾಯಿ, ಕರ್ಪೂರ, ಹಾಗೆ ಲಿಂಬೆಹಣ್ಣು ಈ ಥರದ್ಗಳನ್ನೆಲ್ಲ ತೊಗೊಂಡು ಬಂದು ಅವರ ಒಂದು ಪೂಜೆ ಮಾಡ್ತಿರ್ತಾರಲ್ಲ ದೇವಸ್ಥಾನದಲ್ಲಿ, ಅವ್ರ ಕಡೆಯಿಂದ ಅರ್ಚಕರ ಕಡೆಯಿಂದ ಪೂಜೆ ಮಾಡಿಸ್ತೀವಿ, ಏನೋ ಒಳ್ಳೆಯದು ಅಂತ. ಹಾಗೆ ಬಸವ ಜಯಂತಿ ದಿನ ಸಾಕಷ್ಟು ಹೊಸ ಹೊಸ ಬೆಳ್ಳಿ, ಬಂಗಾರ ಈ ಥರದ್ದು ಏನಾದರೂ ಸಾಮಾನುಗಳನ್ನು ಖರೀದಿ ಮಾಡೋದು ನಮ್ಮ ಕಡೆ ಜಾಸ್ತಿ.
ಓಕೆ, ಇಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬ ಖುಷಿಯಿಂದ ನಿಂತ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಪರಿವಾರ ಅಂತ ತೊಗೊಂಡು ಹೋಗ್ತೀವಿ, ಪಂಚ ಪರಿವಾರ ಅಂತ. ಅಂದರೆ ದೇವಸ್ಥಾನಕ್ಕೆ ಬಂದಂಥ ಯಾರಾದರೂ ಭಕ್ತಾದಿಗಳು ಇರ್ತಾರಲ್ವ, ಬಂದವರಿಗೆಲ್ಲ ಒಂದು ಸ್ವಲ್ಪ ಹಂಚೋದಕ್ಕೆ ಅಂತ, ಸಿಹಿ ಅಂತ. ಓಕೆ, ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ಇನ್ನೂ ಒಂದು ವಿಶೇಷ ಏನಂದರೆ, ನಾವು ಹೊಸ ಗಾಡಿ ತೊಗೊಂಡು ನಮ್ಮ ಹುಬ್ಳಿ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಜೋರಾಗಿ ಮಳೆ ಬಂತು ಸ್ನೇಹಿತರೆ. ಅದು ಒಂಥರ ಖುಷಿ ಕೊಡ್ತಾ ಇದೆ. ಕೊನೆಯದಾಗಿ ಸ್ನೇಹಿತರೆ, ಪೂಜೆ ಎಲ್ಲ ಮುಗಿದ ಮೇಲೆ ಈ ರೀತಿ ಮಂಗಳಾರತಿ ಮಾಡ್ತೀವಿ. ಮಂಗಳಾರತಿ ಮಾಡೋದು ಪ್ರೊಸೆಸ್ ತುಂಬಾ ಚೆನ್ನಾಗಿರುತ್ತೆ. ಮಂಗಳಾರತಿ ಹಾಡು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ನಿಮಗೆ ಸೈಲೆಂಟ್ ಮಾಡಿದ್ದೀನಿ, ಕಾರಣ ಇಷ್ಟೇ, ದೇವಸ್ಥಾನ ಅಂದ ತಕ್ಷಣ ಅಲ್ಲಿ ದೇವರ ಹಾಡುಗಳನ್ನು ಹಾಕಿರ್ತಾರೆ, ಹಾಗಾಗಿ ಸೈಲೆಂಟ್ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಯಾವಾಗಲೂ ಸಪೋರ್ಟ್ ಮಾಡ್ತಾನೇ ಇರಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ. ಕೊನೆಯದಾಗಿ ನಮ್ಮ ಗಾಡಿ ಏನಿರುತ್ತಲ್ವ, ಗಾಲಿ, ಮುಂದಿನ ಗಾಲಿ ಹಾಗೆ ಹಿಂದಿನ ಗಾಲಿಗೆ ಒಂದೊಂದು ಲಿಂಬೆಹಣ್ಣು ಇಟ್ಟಿರ್ತೀವಿ. ಅವರೇ ಪೂಜಾರಿ ಕಡೆಂತರ ಆ ಗಾಲಿನ ಲಿಂಬೆಹಣ್ಣಿನ ಮೇಲೆ ಓಡಿಸೋದಕ್ಕೆ ಅವರೇ ಓಡಿಸಿ ಕೊಡ್ತಾರೆ ಸ್ನೇಹಿತರೆ ನಮಗೆ. ಈ ಲಾಸ್ಟ್ ಗಾಡಿ ಓಡಿಸೋದ್ರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.